ವಾವ್, ಎಷ್ಟು ಸಖತ್ತಾಗಿದೆ ಹಾಡು.
Thanks.
ನಿಜವಾಗ್ಲೂ I swear, extraordinary voice.
ಅಷ್ಟೊಂದೆಲ್ಲ ಬಿಸ್ಕೆಟ್ ಹಾಕ್ಬೇಡ. ನನ್ನ ವಾಯ್ಸ್ ಹೇಗಿರತ್ತೆ ಅಂತ ನನಗೆ ಗೊತ್ತು. ನಾನೇನಷ್ಟು ಒಳ್ಳೆ ಸಿಂಗರ್ ಅಲ್ಲ ಗೊತ್ತಾ?
ಅಯ್ಯೋ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಹೇಳಿದ್ಯಲ್ಲ, ಕೇಳಿಸ್ಕೊಂಡೆ, thanks. ನಂಗೆ ಹಾಡು ಹೇಳೋದಷ್ಟೇ ಅಲ್ಲ, ಹಾಗೆ ಡ್ಯಾನ್ಸ್ ಮಾಡ್ಬೇಕನ್ಸತ್ತೆ, ಆ್ಯಕ್ಟಿಂಗ್ ಮಾಡಬೇಕು ಅನ್ಸತ್ತೆ. ಆದರೆ ಇದೆಲ್ಲ ಮಾಡೋದಕ್ಕೆ ಟೈಮ್ ಬರಬೇಕಲ್ವಾ?
ರಿಯಲಿ ನಿನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟನಾ?
ಇಷ್ಟ ಅಂದರೆ ಆಗಾಗ ನಾನು ಡಬ್ ಸ್ಮ್ಯಾಶ್ ಮಾಡ್ತಾ ಇರ್ತೀನಿ. ನಮ್ಮ ಯಜಮಾನ್ರಿಗೆ ಗೊತ್ತಾದ್ರೆ ಇಷ್ಟ ಆಗಲ್ಲ ಅಂತ ಅಪ್ಲೋಡ್ ಮಾಡಲ್ಲ. <laughs>
ಸರಿ, ಇವಾಗ ಮಾಡು.
ಏಯ್, ನಿಂಗೇನು ತಲೆ ಕೆಟ್ಟಿದ್ಯಾ?
ಇಷ್ಟು ಗೊತ್ತಾದ್ಮೇಲೂ ಕೂಡ ನಿನ್ನ ಆ್ಯಕ್ಟಿಂಗ್ ನಾನು ನೋಡಲಿಲ್ಲ ಅಂದರೆ ನಿಜವಾಗ್ಲೂ ನಾನು ಮೆಂಟಲ್ ಆಗೋಗ್ಬಿಡ್ತೀನಿ.
<laughs> ಹೇ ನೋ
ಕಮಾನ್ ಚಿನ್ನ. ಅಯ್ಯೋ, ಇದೇಳು, ಚೆನ್ನಾಗಿರುತ್ತೆ, ನೀನು ಮಾಡು ಚಿನ್ನ, ಮಾಡು.
please Arun, ನೋ.
ಪ್ಲೀಸ್ ಅಂಜಲಿ, ಯಾವುದಾದ್ರೂ ಒಂದು ಚಿಕ್ಕ ಡೈಲಾಗ್ ಆ್ಯಕ್ಟ್ ಮಾಡಿ ತೋರಿಸು.
ಓಕೆ, ಒಂದು ಕೆಲಸ ಮಾಡ್ತೀನಿ, ಒಂದು ಸ್ಮಾಲ್ ಡ್ಯಾನ್ಸ್ ಬಿಟ್ ಮಾಡ್ತೀನಿ.
Wow, that's great, definitely ಮಾಡು.
Okay,
Wow, hats off,
thank you.
fantastic ಆಗಿತ್ತು.
<laughs>
ಅಂಜಲಿ, ನಿಜವಾಗ್ಲೂ ನಿನಗೆ ಒಳ್ಳೆ ಟ್ಯಾಲೆಂಟ್ ಇದೆ.
Thank you.
ಹೌದು, ನಿನ್ನ ಸ್ಟ್ರೈಟಾಗಿ ಒಂದು ಕ್ವಶನ್ ಕೇಳ್ತೀನಿ, ನಿಜ ಹೇಳಬೇಕು. I need only truth.
ಕೇಳು.
ಅದು ನೀವು ಹುಡುಗಿರೆಲ್ಲ ಪ್ರಪೋಸ್ ಮಾಡಬೇಕಾದ್ರೆ ಇಮಿಡಿಯೇಟಾಗಿ ಆಗಲ್ಲ ಅಂತ ಹೇಳ್ತೀರಲ್ಲ, ಯಾಕೆ?
ಸ್ತ್ರೀ ತಾನು ಪವಿತ್ರವಾಗಿರ್ಬೇಕು ಅನ್ಕೊಂತಾಳೆ. ಯಾರಿಗಾದ್ರೂ ಸಮರ್ಪಿಸ್ಬೇಕು ಅಂದ್ರೆ ಅವನಿಗೆ ಹಕ್ಕಿ ಇರಬೇಕು, ಇಲ್ಲ ಅವನು ಅವಳ ಮನ್ಸಿಗೆ ಇಷ್ಟ ಆಗಿರ್ಬೇಕು.
ನಿಮ್ಮ ಮನಸ್ಸಿಗೆ ಇಷ್ಟ ಆಗಿ ನಿಮ್ಮ ಮನಸ್ಸಲ್ಲಿದ್ರೂ ಕೂಡ ಇಲ್ಲ ಅನ್ನೋ ಥರ ನಾಟಕ ಮಾಡ್ತೀರಾ ಯಾಕೆ?
ಯಾಕಂದ್ರೆ ಸಂಪ್ರದಾಯಗಳು, ರೀತಿ ರಿವಾಜ್ಗಳು,
<laughs> ಅದಲ್ಲ, ನಿಮ್ಮ ಮನಸ್ಸಲ್ಲಿ ಎಷ್ಟೇ ಪ್ರೀತಿ ಇದ್ರೂ ಕೂಡ ಆಗಲ್ಲ ಅಂತ ಹೇಳ್ತೀರಾ ಯಾಕೆ?
Social insecurity, guilty feeling.
ಓ, ಭಯನಾ?
ಏಯ್ ನೀನು, ಹೇ ಅರುಣ್, ಅರುಣ್,
ಕೆಲವರು ಮದುವೆಯ ನಂತರವೂ ಪ್ರೀತಿಯಲ್ಲಿ ಬೀಳುವುದು ಮುಂದುವರಿಯುತ್ತಿದೆ. ಇದೇ ರೀತಿಯ ಒಂದು ಘಟನೆ ನಗರದಲ್ಲಿ ನಡೆದಿದ್ದು ಬೆಳಕಿಗೆ ಬಂದಿದೆ.
ಅರುಣ್, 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 ಅರುಣ್.
ಇದೇ ರೀತಿಯ ಒಂದು ಕಥೆಯನ್ನು ನಾವೀಗ ನೋಡಲಿದ್ದೇವೆ. ಅಫೈರ್ ಇಟ್ಕೊಂಡಿದ್ದೀರಾ? ಆ ಫೈರ್ ಅಲ್ಲಿ ಯಾರೇ ಆಗ್ಲಿ ಎಂತವರೇ ಆಗ್ಲಿ ಸುಟ್ಟು ಬೂದಿ ಆಗ್ಬೇಕಾಗತ್ತೆ. ಅದಕ್ಕೆ ಯಾರ ಜೊತೆಗೂ ಸಂಬಂಧವಿರೋದಿಲ್ಲ. ತಾನು ಅಕ್ರಮವಾಗಿದ್ರೆ ಸಾಕು ಅಂದ್ಕೊಳ್ಳುತ್ತೆ. ಆದ್ರೆ ಅದು ಮದುವೆಗೆ ಮುಂಚೆ ಆದ್ರೆ ತನ್ನವರನ್ನ ಸುಟ್ಟು ಬೂದಿ ಮಾಡುತ್ತೆ. ಮದುವೆಯ ನಂತರ ಆದ್ರೆ ಮನೆಯವ್ರ ಜೊತೆ ಇನ್ನೊಂದಿಷ್ಟು ಜನನ ಸುಟ್ಟು ಹಾಕತ್ತೆ. ಅಂತಹ ಒಂದು ಅಫೈರ್ ಮಾಯೆಯಲ್ಲಿ ಬಿದ್ದು ಸುಟ್ಟು ಬೂದಿಯಾಗಿದ್ದು ಯಾರು ಅಂತ.
ಅರುಣ್.